ಮನೆ ಕಟ್ಟಿದ್ದೀರಾ, ಇಂಟೀರಿಯರ್ಸ್ ನೋಡ್ತಾ ಇದ್ದೀರಾ ಸರ್? ಇದು ವಾಟರ್ ಪ್ರೂಫ್, ಫೈರ್ ಪ್ರೂಫ್ ಮತ್ತೆ ಟರ್ಮಿನೇಟ್ ಪ್ರೂಫ್ ಸರ್ ಇದು. ನೋಡಿ, premium quality U P V C interiors.
ನೀವೇನಾದ್ರೂ ಫ್ರೆಂಡ್ಲಿ ಬಜೆಟ್ ಅಲ್ಲಿ ಮನೆ ಕಟ್ಟಿಸ್ಬೇಕು ಅಂತ ಇದ್ದೀರಾ? ಹಾಗಿದ್ರೆ this is the one of the best U P V C interior ಅಂತಾನೆ ಹೇಳ್ಬೋದು. ಇವ್ರು ನಿಮ್ಗೆ ಹಾಲ್ ಇಂದ ಹಿಡಿದು ಕಿಚನ್, ಪೂಜಾ ರೂಮ್, ಬೆಡ್ರೂಮ್ ಇದೆಲ್ಲ ನಿಮ್ಗೆ ನೀವು ಕೇಳಿದಂತ ಕಲರ್ ಆಗಿರ್ಬೋದು, ಸೈಜ್ ಆಗಿರ್ಬೋದು ಮಾಡ್ಕೊಡ್ತಾರೆ. ಅದಲ್ಲದೆ ನಿಮ್ಗೆ ಫೋರ್ಟಿ ಇಯರ್ಸ್ ವಾರಂಟಿ ಸಹ ಕೊಡ್ತಾರೆ. ಇವರ U P V C interior ತುಕ್ಕಿಡಿಯೋದಾಗ್ಲಿ and ಇವರ ಯಾವುದೇ ರೀತಿಯ ವುಡ್ ಸಹ ಬಳಸೋದಿಲ್ಲ. ಎಲ್ಲವೂ ನಿಮ್ಗೆ U P V C interior ಇಂದ ಗುಡ್ ಕ್ವಾಲಿಟಿಯಿಂದ ತುಂಬಾನೇ ಚೆನ್ನಾಗಿ ಮಾಡ್ಕೊಡ್ತಾರೆ. ಇವ್ರು ನಿಮ್ಗೆ ಇಷ್ಟೊಂದು ಫ್ರೆಂಡ್ಲಿ ಬಜೆಟ್ ಅಲ್ಲಿ ಮಾಡ್ಕೊಡೋದಕ್ಕೆ ಕಾರಣ ಏನಂದ್ರೆ ಇವ್ರದೇ ಆದಂತ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ನಮಸ್ಕಾರ ಕನ್ನಡಿಗರೇ, ನನ್ನ ಹೆಸರು ಹರೀಶ್ ಗೌಡ ಅಂತ. ನಮ್ಮ ಕಂಪ್ನಿ ಬಂದು D M modular studio. ನಮ್ಮ ಸ್ಟುಡಿಯೋ ಬಂದು ಬಸವೇಶ್ವರ ನಗರದಲ್ಲಿದೆ ಸರ್.
ಓಕೆ ಸರ್, ಇವಾಗ ಇಂಟೀರಿಯರ್ ವರ್ಕ್ ಅಂತ ಹೇಳಿದ್ರೆ ವುಡ್ ವರ್ಕ್ ನೋಡಿದ್ವಿ, ಸ್ಟೀಲ್ ವರ್ಕ್ ನೋಡಿದ್ವಿ. ನಿಮ್ದು ಏನು ವರ್ಕ್ ಸರ್ ವುಡ್ ಅಲ್ಲಿ?
ಸರ್, ನೀವು ವುಡ್ ವರ್ಕ್ ನೋಡಿದ್ದೀರಾ, ಸ್ಟೀಲ್ ವರ್ಕ್ ನೋಡಿದ್ದೀರಾ, ಅಲ್ಯೂಮಿನಿಯಂ ವರ್ಕು ನೋಡಿದ್ದೀರಾ ಸರ್?
ಓಕೆ ಓಕೆ ಹೌದು.
ಇಲ್ಲೊಂದು ಡಿಫ್ರೆಂಟ್ ಆಗಿರೋ ಇಂಟೀರಿಯರ್ ವರ್ಕ್ ತೋರಿಸ್ಕೊಡ್ತೀನಿ ಬನ್ನಿ ಸರ್.
ನಡೀರಿ ಸರ್. ಸರ್, ಇದು ಇಂಟೀರಿಯರ್ ವರ್ಕಲ್ಲಿ ವುಡ್ ಅಲ್ದೇ ಬೇರೆ ಏನೋ ತೋರಿಸ್ತೀನಿ ಅಂತ ಹೇಳಿದ್ರೆ ಏನು ತೋರ್ಸಕ್ಕೆ ಇಷ್ಟಪಡ್ತೀರಾ ಸರ್?
ಬನ್ನಿ ಸ್ನೇಹಿತರೆ, ಇಲ್ಲಿ ಏನ್ ನೋಡ್ತಾ ಇದ್ದೀರಲ್ಲ, ಇದು ವುಡ್ ತರ ಕಾಣ್ತಾ ಇದೆ, ಬಟ್ ವುಡ್ ಅಲ್ಲ ಇದು ನಿಮಗೆ.
Okay okay
ಇದು ಪ್ರೀಮಿಯಂ ಕ್ವಾಲಿಟಿಲಿ ಮಾಡಿರುವಂತ U P V C interiors. ಇಲ್ಲಿ ನಾವು zero quantity use wood use ಮಾಡಿರುವಂತ ಮೆಟೀರಿಯಲ್ಸ್ ಇವೆಲ್ಲ.
okay
ಅದು ವುಡ್ ಅಲ್ಲ ಸರ್, ಇದು ಇದು premium ಕ್ವಾಲಿಟಿಲಿ ನಾವು U P V C interiors ಮಾಡಿರುವಂಥದ್ದು ಸರ್ ಇದು.
okay ಓಕೆ ಸರ್, ಇವಾಗ ಏನಾಗುತ್ತೆ ಅಂತ ಹೇಳಿ ಎಷ್ಟೋ ಜನ ಇವಾಗ ತಗೊಂಡಾಯ್ತ್ಮೇಲೆ ಇದನ್ನು ಆಟೋ ಕ್ಲೋಸ್ ಆಗೋ ಥರ ಏನೋ ಕೊಟ್ಟಿರ್ತೀರಾ, ಸ್ಟಕ್ ಆಗೋ ಚಾನ್ಸಸ್.
ಸರ್, ಇದು ಚಾನಲ್ಸು ನಾವು ಸಾಫ್ಟ್ ಕ್ಲೋಸ್ ಎಪ್ಕೋ ಕಂಪ್ನಿದೇ ಯೂಸ್ ಮಾಡಿರೋದ್ರಿಂದ ಈಗ ಲೈಫ್ ಜಾಸ್ತಿ ಸರ್. ನಾವು ವ್ಯಾರಂಟಿ ಕೂಡ ಕೊಟ್ಟಿರ್ತೀವಿ ಇದಕ್ಕೆ.
ಓಕೆ okay
ಏನು ನೋಡ್ತಾ ಇದ್ದೀರಲ್ಲ ಸರ್, ಈ ಚ accessories ಇರ್ಬೋದು ಅಥವಾ ಇಲ್ಲಿ ಮೆಟೀರಿಯಲ್ಸ್ ಇರ್ಬೋದು, ಇಲ್ಲೆಲ್ಲ inside use ಮಾಡೋದೆಲ್ಲ ಝೀರೋ ಪರ್ಸೆಂಟ್ ವುಡ್ ಸರ್ ಇದು.
okay ಓಕೆ
ಎಲ್ಲ ಕೂಡ ನಿಮಗೆ ವ್ಯಾರಂಟಿ ಇರುತ್ತೆ ಸರ್ ನಿಮಗಿದು.
ಸರ್, ಇದೇನು ಸ್ಕ್ರ್ಯಾಚಸ್ ಏನಾಗಲ್ವಾ ಇದು?
ಸರ್, ಇಲ್ಲಿ ಮೇಲ್ಗಡೆ ಯೂಸ್ ಮಾಡಿರುವಂಥ premium quality U P V C P V C sheets sir ಇದು.
Okay
scratch proof, fire proof ಇದು.
ಓಕೆ
ನಿಮಗೆ ಟ್ವೆಂಟಿ ಫೋರ್ ಅವರ್ಸ್ ನೀರಲ್ಲಿಟ್ಟರೂ ಕೂಡ ಏನೂ ಆಗಲ್ಲ, ಹುಳ ಬೀಳಲ್ಲ, ಬೆಂಕಿ ಹತ್ಕೊಳ್ಳಲ್ಲ ನಿಮಗೆ.
okay okay ಓಕೆ
ಮತ್ತು ರೀಯೂಸಬಲ್ ಪ್ರಾಡಕ್ಟ್ಸ್ ಇದು
ಓಕೆ ಸರ್, ಇದು ಗ್ಲಾಸು?
ಸರ್. ಇದು ಒಂದು ಮಸಾಲ ಯೂನಿಟ್ಸ್ ಅಂತ ಇಲ್ಲಿ ನೀವು ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಇದು ಮಸಾಲ ಯೂನಿಟ್ ಮಾಡಿರುವಂಥದ್ದು.
ಓಕೆ
ಇನ್ಸೈಡ್ ಕೂಡ U P V C materials use ಮಾಡಿದ್ದೀವಿ.
okay okay
outside aluminium shutters ಕೊಟ್ಟಿದ್ದೀವಿ ಸರ್ ನಾವು. ವಿತ್ ಗ್ಲಾಸ್ ಡೋರ್ಸ್ ಇದೆ ನಿಮಗೆ.
ಓಕೆ ಇದು ಏನು ಗ್ಲಾಸ್ ಸ್ಕ್ರ್ಯಾಚಸ್ಸು, ಇದು ವಾರಂಟಿ ಯಾವ ಥರ ಸರ್ ಇದು?
ಸರ್, ಎಲ್ಲದಕ್ಕೂ ಅಷ್ಟೇ, ಅದಕ್ಕೆ ಇದು ಇಷ್ಟಕ್ಕಂತ ಇಲ್ಲ ಸರ್ ನಮ್ಮದು.
ಓಕೆ ಸರ್, ಇದು ಗ್ಯಾಸ್ ಕೆಳಗಡೆ ಏನೋ ಬಾಕ್ಸ್ ಥರ ಮಾಡಿದರೆ ಇದೇನು ಸರ್ ಇದು?
ಎಲ್ಲದಕ್ಕೂ ಒಂದೇ ವ್ಯಾರಂಟಿ ಸರ್ ನಮ್ಮದು. ಸರ್, ಇಲ್ಲಿ ಏನು ನೋಡ್ತಾ ಇದ್ರಲ್ಲ, ಇದು ಚಿಮ್ನಿಗೆ ನಾವು ಕವರ್ ಮಾಡಿರುವಂಥ ಸಿಸ್ಟಮ್ ಇದು.
ಓಕೆ
ಯೂಸ್ಲಿ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಅಲ್ಲಿಗೆ ಕವರ್ ಕ್ಲೋಸ್ ಮಾಡ್ತಾರೆ.
ಓಕೆ
ಬಟ್ ನಾವೆಲ್ಲೂ ಕೂಡ ಜಾಗ ವೇಸ್ಟ್ ಮಾಡದೆ ಮೇಲೆ ಒಂದು ಶೆಲ್ಫ್ ಹಾಕಿ ಡೋರ್ ಕೂಡ ಒಂದು ಯೂನಿಕ್ ಆಗಿರಲಿ ಅಂತೇಳಿ ಕವರ್ ಮಾಡಿದ್ವಿ ಸರ್ ಇದು.
ಹೌದು, ನೀಟಾಗಿ ಕಾಣುತ್ತೆ ಅಂತ.
ಸರ್, ಇದು ಗ್ಲಾಸ್ ತರ ಏನೋ ಕಾಣ್ತಾ ಇದೆ, ಇದೇನಿರ್ಬೋದು ಇದು? Mirror sir?
Sir, mirror ಅಲ್ಲ ಇಲ್ಲಿ.
Okay
ಇಲ್ಲಿಗೆ ಸರ್ ನಮ್ಮ ಕಸ್ಟಮರ್ಗೆ ಏನಾಯಿತು, ಇಲ್ಲಿ ಪ್ಯಾಂಟ್ರಿನ ಇಡಬೇಕಾಗಿತ್ತು ಸಾಮಾನುಗಳು ಇಟ್ಕೊಳ್ಳೋಕ್ಕೆ.
ಓಕೆ ಓಕೆ
ಇಲ್ಲೂ ಕೂಡ ಜಾಗ ವೇಸ್ಟ್ ಮಾಡಿದೆ ನಾವು. ಇಲ್ಲೊಂದು ಪ್ಯಾಂಟ್ರಿನ ಕ್ಲಿಯರ್ ಮಾಡಿ ಔಟ್ ಸೈಡು ಗ್ಲಾಸ್ ಶಟರ್ಸ್ ಕೊಟ್ಟಿದ್ದೀವಿ.
ಓಕೆ
ಮತ್ತು ದೊಡ್ಡ ದೊಡ್ಡ ಐಟಮ್ ಇಟ್ಕೊಳ್ಳೋದಕ್ಕೂ ಕೂಡ ಒಂದು ಆಪ್ಷನ್ ಮಾಡಿದ್ದೀವಿ ಸರ್ ನಾವು.
ಓಕೆ ದಿನಸಿ ಐಟಮ್ ಇಟ್ಕೊಳ್ಳೋದಕ್ಕೆ ಎಲ್ಲಿ ಸರ್?
ಹೌದು, ಇಲ್ಲಿ ಇಲ್ಲೂ ಕೂಡ ನಾವು ಜಾಗ ವೇಸ್ಟ್ ಮಾಡಿದೆ. ಇಲ್ಲೂ ಕೂಡ ದಿನಸಿ ಐಟಮ್ ಇಟ್ಕೊಬೋದು.
ಓಕೆ ಓಕೆ
ಇಲ್ಲಿ ಕೆಳಗಡೆ ದೊಡ್ಡ ದೊಡ್ಡ ಐಟಮ್ಸ್ ಇಟ್ಕೊಳ್ಳೋ ಥರ, ಮೇಲೆ ಸಮ್ ಐಟಮ್ಸ್ ಏನೋ ಇಟ್ಕೊಬೋದು, ಇಲ್ಲ ಸಮ್ ಏನೋ ಶೋ ಐಟಮ್ಸ್ ಕೂಡ ಇಲ್ಲಿ ನಾವು ಇಟ್ಕೊಳ್ಳೋ ಥರ ಆಪ್ಷನ್ಸ್ ಮಾಡಿದ್ದೀವಿ ಸರ್ ಇಲ್ಲಿ.
ಸರ್, ಇವಾಗ ಮಾರ್ಕೆಟಲ್ಲಿ ಇಂಟೀರಿಯರ್ ವರ್ಕಲ್ಲಿ ತುಂಬಾ ಕಂಪ್ನಿಗಳಿರ್ತವೆ. ಅವ್ರ ಕಂಪ್ನಿಗೆ ಹೋಲ್ಸ್ಕೊಂಡ್ರೆ ಕಸ್ಟಮರ್ ನಿಮ್ಮ ಹತ್ರನೇ ಯಾಕೆ ಬರಬೇಕು ಅಂತ ಹೇಳ್ತೀರಾ?
ಸರ್, ಒಳ್ಳೆ ಪ್ರಶ್ನೆ ಕೇಳಿದ್ರೆ. ನಾವು ಈ ಫೀಲ್ಡಲ್ಲಿ ಒಂದು ಹತ್ತು ವರ್ಷದಿಂದ ಇರುವಂಥದ್ದು ಸರ್.
ಓಕೆ
ನಮ್ಮ ಎಂಪ್ಲಾಯೀಸ್ ಎಲ್ಲ ಸ್ಕಿಲ್ ಎಂಪ್ಲಾಯೀಸ್ ಇರುವಂಥದ್ದು.
ಓಕೆ
ಮತ್ತು ನಾವು ಇಲ್ಲಿ ಏನು ನೋಡ್ತಾ ಇದ್ದೀರಲ್ಲ ಇಲ್ಲೆಲ್ಲಾನು, ಇದೆಲ್ಲ premium quality U P V C materials use ಮಾಡಿರುವಂಥದ್ದು.
ಹಾಂ ಓಕೆ
ಎಲ್ಲೇ ಕೂಡ ಡಿಸೈನಲ್ಲಾಗಲಿ ಮೆಟೀರಿಯಲ್ಲಾಗಲಿ ಒಂದು ಯಾವ ಥರ ಕಾಂಪ್ರಮೈಸ್ ಇಲ್ಲ ನಮ್ಮದು.
ಓಕೆ
ನಮ್ಮ ಸ್ಯಾಟಿಸ್ಫೈ ಆಗಬೇಕು, then ನಾವು ಏನೇ ಮೆಟೀರಿಯಲ್ಸ್ ಯೂಸ್ ಮಾಡಿದ್ರು ಕೂಡ ಒಂದು ಪ್ರೀಮಿಯಮ್ ಆಗಿ ಯೂಸ್ ಮಾಡಿ ತೆಗೆದುಕೊಟ್ಟಿರುವಂಥದ್ದು. ಮತ್ತು ಇಲ್ಲೆಲ್ಲ ಏನು ನೋಡ್ತಾ ಇದ್ರಲ್ಲ, ಇದೆಲ್ಲ ಬೇಸಿಕ್ ಅಲ್ಲ ಸರ್, ಇದೆಲ್ಲ ಪ್ರೀಮಿಯಂ ಮೆಟೀರಿಯಲ್ಸ್ ಯೂಸ್ ಮಾಡಿ ಮಾಡಿರುವಂಥದ್ದು ನಿಮಗೆ.
ಸರ್, ಇದು ನೋಡೋಕ್ಕೆ ವುಡ್ ಥರ ಕಾಣ್ತಾ ಇದೆ, ಇದು ವುಡ್ಡಾ ಸರ್ ಇದು?
ವುಡ್ ಅನ್ಕೊಂಡ್ರೆ ಸರ್, ವುಡ್ ಅಲ್ಲ ಸರ್, ಇದು ಕೂಡ zero percent wood, premium quality U P V C material ಮಾಡುವಂಥ ವಾರ್ಡ್ರೋಬ್ ಸರ್ ಇದು ಕೂಡ.
ಹೌದು. ಓಕೆ ಸರ್, ಇವಾಗ ಕಸ್ಟಮರ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಗೂಗಲಲ್ಲೆಲ್ಲ ಒಂದು ಫೋಟೋ ನೋಡಿರ್ತಾರೆ, ಕಲರ್ ಇಷ್ಟ ಆಗಿರುತ್ತೆ. ಕಷ್ಟ ಕಸ್ಟಮರ್ಗೆ ಈ ಕಲರ್ ಬೇಕು ಅಂತ ಹೇಳಿದ್ರೆ ಆ ಕಲರ್ನ ಇದು ಮಾಡ್ಕೊಡ್ತೀರಾ?
Sir, design colour unlimited sir.
Okay okay
ನಾವು ಇದೇ ಡಿಸೈನು ಇದೇ ಕಲರು ಅಂತ ಇದರಲ್ಲಿಲ್ಲ.
ಓಕೆ
ಕಸ್ಟಮ್ ಡಿಸೈನ್ಸ್ ಎನಿಥಿಂಗ್ ನಾವು ಮಾಡ್ತೀವಿ ಸರ್.
ಓಕೆ ಸರ್, ಇವಾಗ ಕಸ್ಟಮರ್ ಒಂದು ಮನೆ ಕಟ್ಟಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದೇ ಅಮೌಂಟ್ ಮಾಡ್ಕೊಡ್ತೀರಾ, ಇಲ್ಲ ಒಂದೇ ಸಲ ಒಂದು ಇಪ್ಪತ್ತು ಮನೆ ಕಟ್ಟಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಇಂಟೀರಿಯರ್ ವರ್ಕ್ ಮಾಡಿಸ್ತೇನೆ ಅಂದರೆ ಕಮ್ಮಿ ಮಾಡ್ತೀರಾ?
ಸರ್ ನಮಗೂ ಸರ್ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರೆ, ನಮ್ಮದು ಒಂದಕ್ಕೆ ಪ್ರೈಸು ಇಪ್ಪತ್ತೈದಕ್ಕೆ ಕೊಟ್ಟರು ಒಂದು ಪ್ರೈಸ್ ಅಂತಿಲ್ಲ sir. We are flexible, we are flexible sir in market.
Okay ಒಂದೇ ರೂಮಲ್ಲಿ ಒಂದು ಮನೆಯಲ್ಲಿ ಎರಡು ರೂಮ್ ಇರುತ್ತೆ, ಅವಾಗ ಯಾವ ಥರ ಡಿಸೈನ್ ಮಾಡ್ತೀರಾ? ಒಂದೇ ಡಿಸೈನ್ ಮಾಡ್ತೀರಾ ಇಲ್ಲ ಬೇರೆ ಡಿಸೈನ್ ಮಾಡ್ತೀರಾ?
ಸರ್ ಇಲ್ಲಿ ಕೂಡ ಟೂ ಬಿ ಎಚ್ ಕೆ ಇದು. ಈಗ ಅಲ್ಲಿ ರೂಮಲ್ಲಿ ಒಂದು ಇಲ್ಲಿ ನೋಡ್ತಾ ಇದ್ರೆ ಕಲರ್ಸ್ ಕೂಡ ಡಿಫ್ರೆಂಟ್ ಇದೆ.
Okay okay ಓಕೆ
ಮತ್ತು ಅಲ್ಲಿ ನಾವು ಡ್ರೆಸ್ಸಿಂಗ್ ಟೇಬಲ್ ಸಪ್ರೇಟ್ ಇತ್ತು, ಬಟ್ ಇಲ್ಲಿ ಇನ್ಸೈಡೇ ಮಾಡಿದ್ದೀವಿ ಸರ್.
ಓಕೆ ಓಕೆ ಓಕೆ
ನಿಮಗೆ ನೋಡೋದಕ್ಕೆ ಫುಲ್ ಒಂದೇ ಕಾನ್ಸೆಪ್ಟಲ್ಲಿ ಇರುತ್ತೆ. ಸ್ಲೈಡಿಂಗ್ ಓಪನ್ ಆದಾಗ ನಿಮ್ಮ ಡ್ರೆಸ್ಸಿಂಗ್ ಟೇಬಲ್ ವಿಸಿಬಲ್ ಬರುತ್ತೆ.
sir, ಮತ್ತೆ ಅಲ್ಲೂ ಸ್ಟೋರೇಜ್ ಇದೆಯಾ?
ಖಂಡಿತವಲ್ಲ ಸರ್, ನಾವೆಲ್ಲೂ ಜಾಗ ವೇಸ್ಟ್ ಮಾಡಲ್ಲ sir.
Okay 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 super sir. Sir, ಇವಾಗ ಪ್ರೈಸು ಮತ್ತು ವಾರಂಟಿ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಸರ್ ಪ್ರೈಸ್ ಬಂದು ನಮ್ಮ ಹತ್ರ ಎಂಟುನೂರು ರೂಪಾಯಿಂದ ಹಿಡಿದು ಸಾವಿರದ ನಾನ್ನೂರು ತನಕ ಪರ್ ಸ್ಕ್ವೇರ್ ಫೀಟ್ಗೆ ನಾವು ಚಾರ್ಜ್ ಮಾಡ್ತೀವಿ ಸರ್ ನಾವು.
ಓಕೆ
ಇನ್ನ ನೀವು ವ್ಯಾರಂಟಿ ವಿಷಯಕ್ಕೆ ಬಂದ್ರೆ ಇವೆಲ್ಲ ಏನ್ ನೋಡ್ತಾ ಇರಲ್ಲ, ಪ್ರೀಮಿಯಂ ಕ್ವಾಲಿಟಿ ಮೆಟೀರಿಯಲ್ಸ್ ಯೂಸ್ ಮಾಡೋದ್ರಿಂದ ನಿಮ್ಗೆ ಹತ್ತು ವರ್ಷ ವ್ಯಾರಂಟಿ ಇರುತ್ತೆ. ಲೈಫ್ ಸ್ಪ್ಯಾನ್ ಬಂದು ನಲ್ವತ್ತು ವರ್ಷ ಬರುತ್ತೆ ಸರ್.
ಸರ್, ದೇವ್ರ ಮನೆ ಕಾಣ್ತಾ ಇದೆ, ಇದನ್ನಾರು ಬಿಟ್ಟಿದ್ದೀರಾ ಸರ್ ವುಡ್ಡಲ್ಲಿ?
ಇಲ್ಲ ಸರ್, ಇಲ್ಲೇನ್ ನೋಡ್ತಾ ಇದ್ರಲ್ಲ, ಇದು ಕೂಡ U P V C materials ಮಾಡಿರುವಂತ ದೇವ್ರ ಮನೆ ಸರ್. ಇಲ್ಲೂ ಕೂಡ ಇದು ಕೂಡ ಜೀರೋ ಪರ್ಸೆಂಟ್ ವುಡ್ಡು ಸರ್.
ಓಕೆ
ಇದು ಕೂಡ ಇಲ್ಲೇನ್ ನೋಡ್ತಾ ಇದ್ದೀರ ಎಲ್ಲ ನಾವು U P V C interiors ಅಲ್ಲೇ ಮಾಡ್ಕೊಂತೀವಿ ಸರ್.
ಓಕೆ ಸರ್ ಓಕೆ, ಈಗ ಟೂ ಬಿ ಎಚ್ ಕೆನ ಕಸ್ಟಮರ್ ಏನೋ ನಿಮ್ಮ ಕೈಲಿ ಇದನ್ನ ಮಾಡ್ಕೊಡಿ ವರ್ಕ್ನ ಅಂತ ಕೊಟ್ರೆ ಎಷ್ಟು ದಿನದಲ್ಲಿ ಮುಗಿಸ್ಕೊಡ್ತೀರಾ?
Sir two B H K ಇಪ್ಪತ್ತರಿಂದ ಇಪ್ಪತ್ತೈದರಿಂದ ನಾವು ಮುಗಿಸ್ಕೊಡ್ತೀವಿ
ಸರ್, ಇವಾಗ ಈ ಫ್ಲಾಟಲ್ಲಿ ಯಾರಿದ್ದಾರೆ ಓನರು, ಅವ್ರ ಬಗ್ಗೆ ಏನಾರು ಹೇಳೋದಾದ್ರೆ ಏನು ಹೇಳ್ತೀರಾ?
ಸರ್. ಬನ್ನಿ ಸರ್.
ಸರ್ ಇವರು ಫ್ಲ್ಯಾಟ್ ಓನರು ಸರ್.
ಓಕೆ
ನಮ್ಮ ವರ್ಕು ಮತ್ತು ಇವ್ರ ಕಂಪ್ಯಾರಿಸನು, ಯಾಕೆಂದರೆ ಒಬ್ರು ಓನರ್ ಅಂದರೆ ಎಲ್ಲ ಕಡೆ ಹುಡುಕಿ ಬರ್ತಾರೆ, ಎಲ್ಲ ಸೋರ್ಸಿಂಗ್ ಮಾಡೇ ಮಾಡ್ತಾರೆ.
ಓಕೆ ಹೌದು.
ಹಂಗೆ ಸಾರು ಕೂಡ ಒಂದು ಸೋರ್ಸಿಂಗ್ ಮಾಡಿಕೊಂಡು ನಮ್ಮ ಪ್ರಾಜೆಕ್ಟ್ ಬಂದು ನೋಡಿ, ನಮ್ಮ ಆಫೀಸಿಗೆ ಬಂದು ನೋಡಿ, ಆಮೇಲೆ ನಮ್ಗೆ ವರ್ಕ್ ಕೊಟ್ಟರು.
ಓಕೆ,
ಇವತ್ತು ಅವ್ರ ಬಾಯಿಂದನೇ ಕೇಳಿ ನಮ್ಮ ವರ್ಕ್ ಆಗಲಿ ನಮ್ಮ ಮೆಟೀರಿಯಲ್ ಆಗಲಿ ಅವ್ರು ಸ್ಯಾಟಿಸ್ಫೈ ಆಗಿದೆಯಾ, ಅವ್ರು ಖುಷಿ ಆಗಿದ್ದಾರಾ ಅಂತ ನೀವೇ ಡೈರೆಕ್ಟಾಗಿ ಕೇಳ್ಬೋದು ಸರ್.
ಸರಿ ಸರ್, ಓಕೆ ಕೇಳ್ತೀನಿ. ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ರೆಡ್ಡಿ ಅಂತ.
ಓಕೆ ಸರ್, ಇದನ್ನು ಯಾವಾಗ ಕಟ್ಟಿದ್ರಿ ಸರ್ ಮನೇನ?
ನಾವು ನಾವು ರೀಸೆಂಟಾಗಿ ಕಟ್ಟಿದ್ದು. ನಮ್ಗೆ Almost Jan last month one month ಆಯ್ತು ಅಷ್ಟೇ ನಾವು ಇಲ್ಲಿ ಪೂಜೆ ಮಾಡಿ ಗೃಹ ಪ್ರವೇಶ ಮಾಡ್ಕೊಂಡು ಬಂದಿದ್ದು.
Okay. ಓಕೆ.
ನಾವು ಇದನ್ನು ಸೇಮ್ ಇದೇ ಥರನೇ ಎಲ್ಲ ವುಡ್ ವರ್ಕ್ ವುಡ್ ವರ್ಕ್ ಅಂತಲೇ ಇದ್ವಿ.
ಹೌದು
ಬಟ್ ಇಂಡಸ್ಟ್ರಿಯಲ್ಲಿ ಬೇರೆ ಚೇಂಜ್, ನ್ಯೂ ಟ್ರೆಂಡ್ ಏನಿದೆ, ನ್ಯೂ ಏನು ಮಾಡ್ಬೋದು ಅಂತ ನೋಡಿದಾಗ, ನಾನು ರಿಸರ್ಚ್ ಮಾಡಿದಾಗ ನನಗೆ ಸಿಕ್ಕಿದ್ದು ಅಲ್ಯೂಮಿನಿಯಮ್ಮು.
ಹೌದು. ಓಕೆ
ಅದರಿಂದ ಮತ್ತೆ ಸಿಕ್ಕಿದ್ದು ಯು ಪಿ ವಿ ಸಿ ಮಾಡ್ಬೋದು ಅಂತ.
ಓಕೆ
ಅದಕ್ಕೆ ಅವ್ರನ್ನ ಹುಡ್ಕೊಂಡು ಹೋಗಿ ಒಂದು ಒಂದು ವಾರ ಅದೇ ಕೆಲಸಕ್ಕೆ ವೆಯ್ಟ್ ಮಾಡಿ ಹುಡ್ಕೊಂಡೋಗಿ ಅವ್ರು ಬೇರೆ ಕಡೆ ಪ್ರಾಜೆಕ್ಟ್ ಎಲ್ಲ ಮಾಡ್ತಿದ್ರು. ಆ ಪ್ರ
ಸರ್ ಇವ್ರನ್ನ ಹೆಂಗ್ ಹುಡ್ಕಿದ್ರಿ ನೀವು?
ನಾನು ಯೂಟ್ಯೂಬಲ್ಲಿ ನೋಡಿದೆ, interior works, aluminium works ಎಲ್ಲ ಮಾಡಿದ್ದಾರೆ ಅವರು ಮುಂಚೆ ಎಲ್ಲನೂ.
okay ಓಕೆ
ಸೊ ಅಲ್ಲಿ ಹುಡುಕಿದಾಗ ಆಮೇಲೆ ಗೊತ್ತಾಯ್ತು, ಕಾಂಟ್ಯಾಕ್ಟ್ ಮಾಡಿದೆ. ಸರ್ ನಮ್ಮ ಆಫೀಸಿಗೆ ಬನ್ನಿ ಅಂದರು, ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ಅವ್ರದ್ದೆಲ್ಲ ಮಾಡಲೆಲ್ಲ ಮಾಡಿದ್ರು, ನೋಡಿದ್ವಿ, ಖುಷಿ ಆಯಿತು. ಆಮೇಲೆ ಅವ್ರು ಮಾಡ್ತಿರೋ ಕೆಲಸ ಮಾಡ್ತಿರೋದು ಹೇಗೆ ಮಾಡ್ತಿದ್ದಾರೆ ಅಂತ ಸ್ಪಾಟ್ಗೆ ಹೋಗಿ ನೋಡಿ, ಆಮೇಲೆ ನಾನು ಇದು ಇದನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರನ್ನ ಕರೆಸಿ ಕೆಲಸ ಕೊಟ್ವಿ.
ಸರ್ ಇವಾಗ ವುಡ್ ವರ್ಕ್ಗೂ ಮತ್ತೆ ಈ ವರ್ಕ್ಗೂ ಹೇಳೋದಾದ್ರೆ ಏನು ಹೇಳಕ್ ಇಷ್ಟಪಡ್ತೀರಾ?
ವುಡ್ ವರ್ಕ್ ನಿಮಗೆ maybe down the line five years or ten years change ಮಾಡಬೇಕಾಗುತ್ತೆ. ಪ್ಲಸ್ ನಿಮಗೆ ಶೇಡ್ ಚೇಂಜ್ ಆಗುತ್ತೆ.
ಹೌದು. ಓಕೆ
ಎಸ್ಪೆಷಲಿ ಕಿಚನ್ನು ವೆಟ್ ಏರಿಯಾಸ್ ಏನಾದರೂ ಇದ್ದಾಗ ನೀವು ಕಂಪ್ಲೀಟಾಗಿ ಅಲ್ಲಿ ಮಾಯ್ಶ್ಚರ್ ಅಬ್ಸಾರ್ಪ್ಷನ್ ಆಗ್ಬೋದು. ನೀವು ಎಷ್ಟೇ ಬಿ ಡಬ್ಲ್ಯೂ ಪ್ಲೈ ಹಾಕಿದ್ರು ಮಾಯ್ಶ್ಚರ್ ಅಬ್ಸಾರ್ಪ್ಷನ್ ಆಗುತ್ತೆ.
ಓಕೆ
ಸೊ ಆಮೇಲೆ ನಿಮಗಲ್ಲಿ ಇದು ಬರುತ್ತೆ, ಮಾರ್ಕ್ಸ್ ಬರ್ತವೆ.
ಹೌದು.
ಸೊ ಹಂಗಾಗಿ ನಿಮಗೆ ಇಂಟೀರಿಯರ್ ಹಾಳಾಗುತ್ತೆ ಡೌನ್ the line.
Okay
ನಿಮ್ಮ ಸ್ಕ್ರೂಸ್ ಎಲ್ಲ ಲೂಸ್ ಆಗೋದು, ಹಿಂಜಸ್ ಎಲ್ಲ ಲೂಸ್ ಆಗೋದು, ಸ್ಮೂತ್ ಫಂಕ್ಷನಿಂಗ್ ಆಗದಿರೋದೆಲ್ಲ ಆಗುತ್ತೆ. ಇದರಲ್ಲಿ ಆ ಥರ ಏನು ಬರಲ್ಲ. It is fire resistant, ನಿಮಗೆ ವಾಟರ್ ಪ್ರೂಫ್ ಇದು, ನಿಮ್ಗೆ ಪ್ರಾಬ್ಲಮೇ ಇರಲ್ಲ.
ಸರ್ ಇದು ಏನು ಅಂದರೆ ಯಂಗ್ಸ್ಟರ್ಸ್ಗಳಿಗೆ ಏನಾರು ಮಾಡಿಸ್ತೀನಿ ಅಂತಂದ್ರೆ ವುಡ್ ವರ್ಕ್ ಬೆಸ್ಟು ಇದನ್ನ ಬೆಸ್ಟು ಅಂತ ಹೇಳ್ತೀರಾ?
ಇದೇ ಬೆಸ್ಟು. ಇದು ನಿಮ್ಗೆ ಲೈಫ್ ಟೈಮ್ ಇರುತ್ತೆ.
ಇದೇ ಬೆಸ್ಟು ಅಂತ ಹೇಳ್ತೀರಾ? ಓಕೆ
ಅವರು warranty ten years fifteen years ಮಾರ್ಕೆಟಲ್ಲಿ ಒಬ್ಬೊಬ್ರು ಒಬ್ಬರು ಒಂದು ಹೇಳ್ತಾರೆ, but it is life time.
okay Okay ಪ್ರೈಸ್ಗೆ compare ಮಾಡಿದ್ರೆ ಎರಡರಲ್ಲಿ ಯಾವ್ದು best sir?
Price compare ಮಾಡಿದ್ರೆ ನನಗಿದು ಆಲ್ರೆಡಿ ಸಿಕ್ಸ್ಟಿ ಪರ್ಸೆಂಟಲ್ಲಿ ಬಿತ್ತು, ಫಾರ್ಟಿ percent ನನಗೆ ಸೇವ್ ಆಯಿತು.
Okay okay sir, thank you sir. Sir ಯಾರು ಯಂಗ್ಸ್ಟರ್ಸ್ ಇರ್ಬೋದು ಇಲ್ಲ ಹಳಬ್ರು ಇರ್ಬೋದು, ಮನೆ ಕಟ್ತಾ ಇದೀನಿ ಅಂತ ಹೇಳೋರ್ಗೆ ನೀವೇನು ಅಡ್ವೈಸ್ ಮಾಡ್ತೀರಾ?
ಸರ್ ಮನೆ ಕಟ್ಟೋದೇ ಕಷ್ಟ, ಅದರಲ್ಲಿ ಪ್ರತಿ ವರ್ಷ ಇಂಟೀರಿಯರ್ಗೆ ಪದೇ ಪದೇ ಇನ್ವೆಸ್ಟ್ ಮಾಡೋಕ್ಕಿಂತ ಒಂದು ಟೈಮ್ ಇನ್ವೆಸ್ಟ್ ಮಾಡಿ ಲೈಫ್ ಟೈಮ್ ಯೂಸ್ ಮಾಡುವಂಥ ಬೆಸ್ಟ್ ಇಂಟೀರಿಯರ್ಸ್ ಅಂತ ನಾನು ಸಜೆಸ್ಟ್ ಮಾಡ್ತೀನಿ ಸರ್.
ಹೌದು ಸರ್ ಇದು ಇಂಟೀರಿಯರ್ ವರ್ಕ್ ಅಂದ್ರೆ ಬರೀ ಬೆಂಗಳೂರು ಮಾತ್ರ ಮಾಡ್ತೀರಾ ಇಲ್ಲ ಬೇರೆ ಎಲ್ಲಾದ್ರೂ ಮಾಡಿದ್ದೀರಾ ಸರ್?
ಸರ್ ನಾವು ಬೆಂಗಳೂರು ಒಂದಕ್ಕೆ ಸ್ಟೆಪ್ ಇಲ್ಲ ಸರ್, ಹದಿನಾಲ್ಕು ವರ್ಷದಿಂದ ಎಂಟೈರ್ ಕರ್ನಾಟಕ ನಾವು ವರ್ಕ್ ಮಾಡ್ಕೊಂಡು ಬರ್ತಾ ಇದ್ದೀವಿ ಸರ್. ನಾವು
ಇಂಟೀರಿಯರ್ ಅಂತ ಹೇಳಿದ್ರಲ್ಲ, ಇದರಲ್ಲಿ ಏನಾದ್ರು ವೆಯ್ಟ್ ಜಾಸ್ತಿ ಇಟ್ಟರೆ ಮುರಿದೋಗೋದು ಆ ಥರದ್ದು ಏನಾದ್ರು ಚಾನ್ಸಸ್ ಇರುತ್ತಾ ಸರ್?
ಸರ್ ನಿಮಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ ನೋಡಿ ಸರ್.
ಓಕೆ ಪುಟ ಜಂಪ್ ಮಾಡೋ ಲೈಟಾಗಿ.
ಅದ್ರ ಮೇಲೆ ಜಂಪ್ ಮಾಡ್ಬಿಟ್ಟೆ.
ಇದು ವುಡ್ಡ ಸರ್ ಇದು?
ಸರ್, ಇಲ್ಲಿ ಏನು ನೋಡ್ತಾ ಇದ್ದಾರೆ, ಇದು ಕೂಡ ಝೀರೋ ಪರ್ಸೆಂಟ್ ವುಡ್ಡು. ಇದು ಕೂಡ ಯು ಪಿ ವಿ ಸಿ ಮೆಟಲ್ಸಲ್ಲಿ ನಾವು ಪಾರ್ಟೇಷನ್ ಡಿಸೈನ್ಸ್ ಮಾಡಿರುವಂಥದ್ದು ಸರ್.
ಓಕೆ ಓಕೆ ಸರ್, ಇವಾಗ ಕಸ್ಟಮರ್ ಏನಾದ್ರು ಡಿಸೈನ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಎಲ್ಲಿಗೆ ಬರಬೇಕಾಗುತ್ತೆ, ಯಾವ ಥರ ಸರ್?
ಸರ್, ನಮ್ಮದು ಆಫೀಸ್ ಬಂದು ಬಸವೇಶ್ವರ ನಗರ, ನಮ್ಮದು ಡಿಸ್ಪ್ಲೇ ಸೆಂಟರ್ ಬಸವೇಶ್ವರ ನಗರದಲ್ಲಿದೆ.
ಓಕೆ
ನೀವು ಅಲ್ಲಿ ಬಂದು ನಮ್ಮ ಮಾಡಲ್ಸ್ನೆಲ್ಲ ನೋಡ್ಬೋದು ಸರ್.
ಓಕೆ.